ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರು ಆದ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ವಿದ್ವಾಂಸರ ಪಾದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ನಾವು ಈ ದಿನದ ವಿಡಿಯೋದಲ್ಲಿ ಒಂದು ನವನಾಥ ಪರಂಪರೆಯ ಭಕ್ತಿ ಸಾರದ ಚರಿತಾಮೃತದ ಸಾರದಲ್ಲಿ ನಾವು ಮಚೇಂದ್ರನಾಥನ ಕುರಿತು ಬಹಳಷ್ಟು ಮಾರ್ಮಿಕವಾದಂಥ ಭಕ್ತಿ ಪ್ರಧಾನವಾದಂಥ ಸಾರಾಂಶವನ್ನು ನಾವು ಅರಿಯೋದ. ಯಾಕಂತಂದರೆ ನಾವು ಮೊದಲಿನ ಈ ವಿಡಿಯೋದಲ್ಲಿ ಈ ಮಚೇಂದ್ರನಾಥನ ಕುರಿತು, ಮಚೇಂದ್ರನಾಥ ಧ್ಯಾನಾಸಕ್ತನಾಗಿ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ದೀರ್ಘವಾದಂಥ ಕಠಿಣ ತಪಶ್ಚರ್ಯವನ್ನು ಮಾಡ್ತಾನೆ. ಆ ತಪಶ್ಚರ್ಯವನ್ನು ಅರಿತಿರುವಂಥ ದತ್ತಾತ್ರೇಯ ಗುರುಗಳು ಬದರಿಕಾಶ್ರಮಕ್ಕೆ ಹೋಗಿ ಯಾವ ರೀತಿಯಾಗಿ ಮಚೇಂದ್ರನಾಥನಿಗೆ ಒಂದು ಗುರು ಉಪದೇಶವನ್ನು, ಒಂದು ತಿಳುವಳಿಕೆಯ ಆತ್ಮ ಪರಮಾತ್ಮ ಒಂದು ನಿಗೂಢ ರಹಸ್ಯವಾದಂಥ ಆಧ್ಯಾತ್ಮ ವಿದ್ಯೆಯನ್ನು, ಯೋಗ ವಿದ್ಯೆಯನ್ನು ಯಾವ ರೀತಿಯಾಗಿ ದಯಪಾಲಿಸ್ತಾರೆ ಅನ್ನುವಂಥ ಒಂದು ಅತ್ಯಂತ ಮಹತ್ವಪೂರ್ಣವಾದಂಥ ಚರಿತ್ರೆಯನ್ನು ನಾವು ಈಗೆಲ್ಲ ಅರಿಯೋದದ. ತಾವೆಲ್ಲ ಭಕ್ತಿ ಇಟ್ಟು ಆಲಿಸಿ, ಇದು ನಿಮಗೆ ಲೈಕ್ ಅನಿಸಿದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಬೇರೆಯವರಿಗೂ ಸಹ ಶೇರ್ ಮಾಡುವಂಥ ಒಂದು ವಿಚಾರವನ್ನು ಇಟ್ಟುಕೊಳ್ಳಿ. ದಯವಿಟ್ಟು ಈ ಚರಿತ್ರೆಯನ್ನು ಕೇಳಿ ತಮ್ಮೆಲ್ಲರ ಬದುಕನ್ನು ಹಸನ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ವಿನಮ್ರದ ಮಾತುಗಳನ್ನು ಹೇಳ್ತಾ, ಆತ್ಮೀಯರೇ, ಈ ಮಚ್ಚೇಂದ್ರನಾಥ ಬದರಿಕಾಶ್ರಮದಲ್ಲಿ ಹೋಗಿ ದೀರ್ಘವಾದಂಥ ತಪಶ್ಚರ್ಯವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಆ ಮಚ್ಚೇಂದ್ರನಾಥನ ಭಕ್ತಿಗೆ ಒಲಿತು ದತ್ತಾತ್ರೇಯ ಸದ್ಗುರುಗಳು ಹಾಗೂ ಶಿವ ಏಕಕಾಲಕ್ಕೆ ಆ ಒಂದು ವನ ಸಿರಿಯನ್ನ ನೋಡುತ್ತಾ, ವೀಕ್ಷಣೆ ಮಾಡುತ್ತಾ ಆ ಬದರಿಕಾಶ್ರಮದ ಕಡೆ ಬರ್ತಿರ್ತಾರೆ. ಮಚೇಂದ್ರನ ಕಡೆಗೆ ಶ್ರೀ ದತ್ತಾತ್ರೇಯ ಹಾಗೂ ಶಿವನ ದೃಷ್ಟಿ ಹರಿತದೆ. ಮಚೇಂದ್ರನಾಥ ಒಂದು ನಿರ್ಗಮವಾದಂಥ ನಿರ್ಜನ ಪ್ರದೇಶದಲ್ಲಿ ದೀರ್ಘ ಧ್ಯಾನಾಸಕ್ತನಾಗಿ ಕುಳಿತಿರ್ತಾನೆ.
ಆಗ ಶಿವನು ಅಂತಾನೆ, ದತ್ತರಾಜ ಧ್ಯಾನಾವಸ್ಥೆಯಲ್ಲಿ ಕುಳಿತಿರ್ತಕ್ಕಂಥ ಮಚೇಂದ್ರನ ಬಳಿಗೆ ಹೋಗಿ ನೀನು ಯಾಕೆ ತಪಸ್ಸು ಮಾಡ್ತಾ ಇದೀಯಾ ಅಂಥೇಳಿ ಕೇಳಿಕೊಂಡು ಬರಬೇಕು ಅಂಥೇಳಿ ಶಿವನು ದತ್ತಾತ್ರೇಯ ಗುರುಗಳಿಗೆ ಹೇಳ್ತಾರೆ. ಆಗ ದತ್ತನು ಮಚೇಂದ್ರನ ಬಳಿ ಹೋಗಿ, ಮಚೇಂದ್ರನಾಥನೇ, ನೀನು ಇಷ್ಟೊಂದು ಕಠೋರವಾಗಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದೆಯಲ್ಲ ಯಾಕೆ ಅಂತ ಕೇಳಿದ್ರಂತೆ. ನಿನ್ನ ಮನಸ್ಸಿನ ಇಚ್ಛೆಯಾದರೂ ಏನಿರುವುದು, ಯಾಕಿಷ್ಟೊಂದು ದೀರ್ಘವಾದಂಥ ಕಠಿಣವಾದಂಥ ತಪಶ್ಚರ್ಯೆಯನ್ನು ಮಾಡ್ತಾ ಇದೀಯ ಅಂತೇಳಿ ಕೇಳಿದ್ರಂತೆ. ಆಗ ಮಚೇಂದ್ರನಾಥನಿಗೆ ಈ ಪ್ರಶ್ನೆಯನ್ನು ಕೇಳಿ ಬಹಳಷ್ಟು ಸಂತೋಷವಾಗ್ತದೆ. ಆ ದತ್ತನಿಗೆ ಆ ದತ್ತಾತ್ರೇಯರ ಪರಿಚಯ ಒಂದೆಷ್ಟೂ ಇರಲಿಲ್ಲ ಮಚೇಂದ್ರನಾಥನಿಗೆ. ಆದರೂ ಸಹ ಅಮೋಘವಾದಂಥ ಧ್ವನಿಯನ್ನು, ವಾಣಿಯನ್ನು ಕೇಳಿ ಆ ಮಚೇಂದ್ರನಾಥನ ಮನಸ್ಸು ಬಹಳಷ್ಟು ಮುದಗೊಳ್ತದೆ, ಚಿತ್ತ ಚಕಿತಗೊಳ್ತದೆ, ವಾಣಿ ಸ್ತಬ್ಧವಾಗ್ತದೆ, ಕಣ್ಣುಗಳಿಂದ ಆನಂದಾಶ್ರುಗಳು ಹರಿತವೆ. ಆಗ ಗುರುದತ್ತನು ತನ್ನ ಕರಕಮಲದಿಂದ ಆತನನ್ನು ಕೃಶಗೊಂಡಂಥ ಬಡಕರು ಶರೀರನ್ನ, ಮೈಯನ್ನು ಒಂದಿಷ್ಟು ಸ್ಪರ್ಶ ಮಾಡ್ತಾನೆ ದತ್ತಾತ್ರೇಯ ಗುರುಗಳು. ಕೂಡಲೇ ಯಾವಾಗ ದತ್ತಾತ್ರೇಯ ಗುರುಗಳು ತಮ್ಮ ಅಮೃತ ಹಸ್ತವನ್ನು ಮಚ್ಚೇಂದ್ರನಾಥನ ಮೇಲೆ ಇಡ್ತಾರೋ, ಸ್ಪರ್ಶಿಸ್ತಾರೋ, ಆಗ ಮಚ್ಚೇಂದ್ರನಾಥನಲ್ಲಿ ಒಂದು ನವ ಚೈತನ್ಯ ಉಂಟಾಗ್ತದೆ. ಮೈ ಮರೆತಂಥ ಸ್ಥಿತಿಯಿಂದ ಪರಾವೃತನಾಗಿ ತನ್ನ ಸ್ಮೃತಿ ಪಥಕ್ಕೆ ಬರ್ತಾನೆ ಮಚ್ಚೇಂದ್ರನಾಥ. ಆ ದತ್ತಾತ್ರೇಯರ ಒಂದು ನುಡಿಗಳನ್ನು ಕೇಳಿದಂಥ ಮಚ್ಚೇಂದ್ರನಾಥನ ಹೃದಯ ಸಾಗರದಲ್ಲಿ ಆನಂದ ಉಂಟಾಗ್ತದೆ. ದತ್ತನ ವಾಣಿಯ ಒಂದು ಮಾಧುರ್ಯವನ್ನು ಕೇಳಿದ ಕೂಡಲೇ ಮಚ್ಚೇಂದ್ರ ಹೇಗೆ ಹಸುವನ್ನು ಕಂಡಂಥ ಕರು ಎದ್ದು ನಿಲ್ಲುವಂತೆ ಥಟ್ಟನೆ ಎದ್ದು ನಿಲ್ತಾನೆ, ಕಣ್ಣರಳಿಸಿ ನೋಡ್ತಾನೆ. ಏಕಾಗ್ರತೆಯಿಂದ ಆ ಗುರುಸ್ವರೂಪಿ ಪರಮಾತ್ಮನನ್ನು, ಆ ದತ್ತಾತ್ರೇಯನನ್ನು ನೋಡ್ತಾನೆ. ಮಹಾತ್ಮನೇ, ನೀನಾರು ಎಂಬುದು ನನಗೆ ತಿಳಿದಿಲ್ಲ. ನೀನು ಯಾರೇ ಆಗಿದ್ದರೂ ನಿನ್ನ ತೇಜಯುಕ್ತವಾದಂಥ ದಿವ್ಯ ರೂಪಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಮಹಾತ್ಮನೇ, ನಾನು 12 ವರ್ಷಗಳಿಂದ ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ದೀನಿ. ಪರಮಾತ್ಮ ಹೇಗೆ ದಾರಿ ತೋರ್ತಾನೋ ಹಾಗೆ ನಡಿಬೇಕು ಅನ್ನುವಂಥ ಇಚ್ಛೆ ನನ್ನಲ್ಲಿದೆ. ಹೀಗೆ ಮಚ್ಚೇಂದ್ರನಾಥ ದತ್ತಾತ್ರೇಯನಿಗೆ ಹೇಳ್ತಾನೆ.
ಇಂಥ ನಿರ್ಜನ ಪ್ರದೇಶಕ್ಕೆ ನೀನು ಬರಲು ಕಾರಣವೇನು? ನಿನ್ನ ದರ್ಶನ ಮಾತ್ರದಿಂದ ನನ್ನಲ್ಲಿ ಅಷ್ಟಮ ಸಾತ್ವಿಕ ಭಾವಗಳ ಒಂದು ಸ್ಫುರಣೆಯಾಗಿರುವಂಥದ್ದು. ನೀನು ನೀಲ ಮೇಘ ಶ್ಯಾಮನಾದಂಥ ರಾಮನೋ, ಏನ ಕೃಷ್ಣನೋ, ಏನು ಗುರುಗಳ ಈ ದೇವತೆಗಳ ಗುರುವಾಗಿರುವಂಥ ಬೃಹಸ್ಪತಿನೋ, ನಾರಾಯಣನೋ, ವ್ಯಾಸ ಮುನಿಯೋ, ನೀನು ಯಾರು ಅಂಥೇಳಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಮಚ್ಚೇಂದ್ರನಾಥ. ನೀನು ನರನೋ ನಾರಾಯಣನೋ ಎಂಬುದನ್ನು ನನಗೆ ತಿಳಿಸುವಂಥವನಾಗು ಅಂಥೇಳಿ ಪರಿಪರಿ ಬೇಡ್ಕೊಳ್ತಾನೆ. ಆಗ ದತ್ತಾತ್ರೇಯ ಮಚ್ಚೇಂದ್ರ, ಸಪ್ತ ಋಷಿಗಳಲ್ಲಿ ಪ್ರಖ್ಯಾತನಾದಂಥ ಅತ್ರಿ ಋಷಿಯ ಮಗ ನಾನು. ನನ್ನ ತಾಯಿ ಅನುಸೂಯಾದೇವಿ, ನನ್ನ ನಾಮಾಧೇಯ ದತ್ತಾತ್ರೇಯ. ಆಗ ಮಚ್ಚೇಂದ್ರನಾಥ ಓಡೋಡಿ, ಇಷ್ಟು ಕೇಳಿದ ತಕ್ಷಣ ಮಚ್ಚೇಂದ್ರನಾಥ ಓಡೋಡಿ ಬಂದು ಶ್ರೀ ದತ್ತಾತ್ರೇಯ ಗುರುಗಳ ಪಾದವನ್ನು ಗಟ್ಟಿಯಾಗಿ ಮುಟ್ಟಿ ಆಲಂಗಿಸ್ತಾನೆ. ದತ್ತನ ಪಾದಗಳನ್ನು ಬಿಡುವಂಥ ಮನಸ್ಸಾಗಲಿಲ್ಲ. ಯಾಕಂದರೆ ಆ ದತ್ತನ ಚರಣ ಆಲಿಂಗನದಲ್ಲಿ ಒಂದು ಜೀವ ಶಿವೈಕ್ಯ ಭಾವ ಉಂಟಾಗ್ತತ್ತು ಅವನಿಗೆ. ದತ್ತ ಚರಣ ಮಂದಿರದಲ್ಲಿ ಮಹಾನಂದದ ಒಂದು ಸಂಪ್ರಾಪ್ತಿ ಅವನಿಗೆ ಉಂಟಾಗ್ತದೆ. ಧನ್ಯ ದತ್ತ, ನಾನಿಂದು ಧನ್ಯ. ಗುರು ದತ್ತರಾಜ, ಹೇ ಸದ್ಗುರು, ದಯವಿಟ್ಟು ನನ್ನನ್ನು ಕ್ಷಮೆ ಮಾಡು. ನೀನು ಯಾರು ಎಂದು ನಿನ್ನನ್ನೇ ನೇರವಾಗಿ ಪ್ರಶ್ನಿಸಿದಂಥ ಮೂಢಮತಿ ನಾನು. ತಾಯಿ ಮಗುವನ್ನು ಕ್ಷಮಿಸುವಂತೆ ನನ್ನ ತಪ್ಪನ್ನು ಮನ್ನಿಸು, ಕೃಪೆ ದೋರು ಅಂತೇಳಿ ಶ್ರೀ ಪಾದಗಳನ್ನು, ಗುರುವಿನ ಪಾದಗಳನ್ನು ಒತ್ತಿ ಹಿಡಿದು ಬೇಡಿಕೊಳ್ತಾನೆ, ಕ್ಷಮೆ ಮಾಡುವಂತಾನೆ. ದತ್ತ ಸ್ಮರಣೆ ಮಾಡುತ್ತಾ ಆ ದತ್ತನ ಚರಣ ಸೇವೆಯನ್ನು ಮಾಡ್ತಾನೆ. ಆಗ ಮಚ್ಚೇಂದ್ರ, ಒಳ್ಳೆಯದು, ನಿನ್ನ ಮನೋಭಿಷ್ಟವನ್ನು ತಿಳಿಸು, ನಿನ್ನ ತಪ್ಪನ್ನು ಕ್ಷಮಿಸಿರ್ತೇನೆ, ನೀನು ಮಾಡಿರುವಂಥ ತಪ್ಪಾದರೂ ಏನು ಅಂಥೇಳಿ ದತ್ತಾತ್ರೇಯ ಹೇಳ್ತಾರೆ. ಆವಾಗ ಮಚ್ಚೇಂದ್ರನಾಥನು ಪುನಃ ಪುನಃ ವಂದಿಸುತ್ತಾ, ದತ್ತ ಮಹಾರಾಜನೇ, ನೀನು ಮೂರು ಲೋಕದ ಒಡೆಯ, ತ್ರಯಮೂರ್ತಿ ಸ್ವರೂಪ, ನನ್ನನ್ನು ನಿನ್ನ ಶಿಷ್ಯನನ್ನಾಗಿ ಅಲಂಗೀಕರಿಸಿ ನನ್ನನ್ನು ಉದ್ಧಾರ ಮಾಡಬೇಕು ಅಂತೇಳಿ ಭಕ್ತಿಭಾವದಿಂದ ಗುರುಭಾವದಿಂದ ಯುಕ್ತನಾಗಿ ದತ್ತನ ಉಪದೇಶವನ್ನು ಕೇಳಬೇಕು ಅನ್ನುವಂಥ ಹವನಿಕೆಯಿಂದ ದತ್ತಾತ್ರೇಯನಿಗೆ ಬೇಡಿಕೊಳ್ತಾನೆ ಮಚ್ಚೇಂದ್ರನಾಥ. ಆಗ ದತ್ತಾತ್ರೇಯ ಗುರುಗಳು ಒಂದು ಅವನಿಗೆ ಉಪದೇಶವನ್ನು ಕೊಡ್ತಾನೆ. ಎಂಥ ಉಪದೇಶದ ಮಾತುಗಳು ತಾವೆಲ್ಲ ಕೇಳಬೇಕು. ಸಮಸ್ತ ನಾಮರಹಿತವು, ಸೂಕ್ಷ್ಮಕ್ಕಿಂತ ಸೂಕ್ಷ್ಮವು, ಪರಮ ಶ್ರೇಷ್ಠವೂ ಆದದ್ದು ಪರಮಾತ್ಮ ವಸ್ತು. ಆತ್ಮ ಪರಮಾತ್ಮರ ಒಂದು ಸ್ಪಷ್ಟವಾದಂಥ ಅರಿವು ತಿಳುವಳಿಕೆಯನ್ನು ದತ್ತಾತ್ರೇಯ ಗುರುಗಳು ಮಚೇಂದ್ರನಿಗೆ ಕೊಡ್ತಾರೆ. ಉದ್ಧಾರವಾಗುವಂಥ ಮಾತನ್ನು ಹೇಳ್ತಾರೆ. ಅದು ಮನಸ್ಸು, ಬುದ್ಧಿ, ಇಂದ್ರಿಯಗಳಿಗೆ ಅತೀತವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಅದು ಕಳಂಕರಹಿತವಾಗಿರುವಂಥದ್ದು. ಅದುವೇ ಆತ್ಮವಸ್ತು. ಆ ಆತ್ಮವಸ್ತು ಅದು ಮಾತಿನಿಂದ ವರ್ಣಿಸಲಾಗದ್ದು, ಅದು ಪರವಸ್ತು. ಮೇಲ್ನೋಟಕ್ಕೆ ಸಿಗದಂಥ ಸರ್ವಾತ್ಮಕವಾಗಿರ್ತಕ್ಕಂಥ ಆ ಪರಮಾತ್ಮ ಸ್ವರೂಪವು ಮಾತಿಗೂ ಸಿಗಲಾರದು. ಆ ಬರೀಬೇಕಂದ್ರ ಬರೀಲಿಕ್ಕೂ ಆಗದು, ಹೇಳಬೇಕಂದ್ರೆ ಹೇಳಲಿಕ್ಕೂ ಆಗದು. ಅದನ್ನು ಹೊಂದಲು ನಶ್ವರವಾದಂಥ ಸಾಧನಗಳ ಅಗತ್ಯವಿಲ್ಲ. ಅನಿತ್ಯಗಳ ನಡುವೆ ನಿತ್ಯವಾಗಿರುವಂಥ ಸತ್ಯ ವಸ್ತುವೇ ಅದು ಪರಮಾತ್ಮ ಸ್ವರೂಪ. ಎಂಥ ಅರ್ಥಗರ್ಭಿತ ಮಾತನ್ನ ದತ್ತಾತ್ರೇಯ ಗುರುಗಳು ಮಚೇಂದ್ರನಾಥನಿಗೆ ಬೋಧಿಸ್ತಾರೆ. ಆತ್ಮದ ಸತ್ಯ ವಸ್ತುವಿನ ಜ್ಞಾನವನ್ನು, ಬ್ರಹ್ಮಜ್ಞಾನವನ್ನು ನೀಡ್ತಾ ಇದ್ದಾರೆ ಅನ್ನುವಂಥದ್ದು. ಆತ್ಮವಸ್ತು ಅದು ಇಂದ್ರಿಯಗಳಿಂದ ಅತೀತವಾಗಿರುವಂಥದ್ದು. ಆತ್ಮತತ್ವವು ನಿರ್ಮಲಗಳಲ್ಲಿ ನಿರ್ಮಲವು, ವಿಚಾರಗಳಿಗೆ ನಿಲುಕದಿರುವುದು. ಅದು ಏಕವಾಗಿದ್ದರೂ ಅನಂತ ರೂಪಗಳನ್ನು ಧರಿಸಬಲ್ಲುದು, ಯಾವುದಕ್ಕೂ ಅಂಟಿಕೊಳ್ಳದು. ಆದರೆ ಎಲ್ಲವೂ ಅದಕ್ಕೆ ಅಂಟಿಕೊಂಡಿರುವಂಥದ್ದು. ಎಲ್ಲವೂ ಅದಕ್ಕೆ ಅಂಟಿಕೊಂಡು ಉದ್ಧಾರಗೊಳ್ತದ. ಅದು ವಿಚಾರ ಪರಿಧಿಗಿಂತ ಆಚೆಗಿರುವಂಥ ತತ್ವ. ಅದು ದೇಹವೂ ಅಲ್ಲ, ಜಗವೂ ಅಲ್ಲ, ವಸ್ತುವಲ್ಲ, ಒಡವೆಯಲ್ಲ. ಅದು ನಿತ್ಯ ಶುದ್ಧ ನಿರಾಭಾಸವಾಗಿರುವಂಥ ಅವಿನಾಶಿಯಾದಂಥ ಸ್ವರೂಪ. ಅದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ, ಅವು ಯಾವೂ ಅದಕ್ಕೆ ಅನ್ವಯವಾಗುವುದಿಲ್ಲ. ಅಂಥ ಆತ್ಮ ಪರಮಾತ್ಮನ ಸ್ವರೂಪದ ಜ್ಞಾನವನ್ನು ಮಚೇಂದ್ರನಾಥನಿಗೆ ನೀಡ್ತಾರೆ ದತ್ತಾತ್ರೇಯ ಗುರುಗಳು. ವೇದಗಳ ಅಧ್ಯಯನದಿಂದ, ಯಜ್ಞ ಯಾಗಗಳಿಂದ, ದಾನ ಧರ್ಮಗಳಿಂದ, ಉಗ್ರ ತಪಸ್ಸರಗಳಿಂದ ಪರಬ್ರಹ್ಮ ಸ್ವರೂಪದ ಜ್ಞಾನ ಉಂಟಾಗಲಾರದು.
ಕೇವಲ ಈಶ್ವರ ಚಿತ್ತಾಯುಕ್ತವಾದಂಥ ಅನುಗ್ರಹ, ಆ ಭಗವಂತನ ಚಿಂತನೆಯೊಳಗಿರುವಂಥ ನಿಮ್ಮ ಒಂದು ಬೇಡಿಕೆ ಭಗವಂತನ ಚಿಂತನದಲ್ಲಿ ಸಮರ್ಪಣ ಭಾವದಲ್ಲಿರುವಾಗ ಅವನ ಅನುಗ್ರಹ ಯಾವಾಗ ಉಂಟಾಗ್ತದನೋ ಆವಾಗ ಸದ್ಗುರುವಿನ ಸಂಪ್ರಾಪ್ತಿ ನಿಮಗೆ ಲಭ್ಯವಾಗ್ತದೆ. ಆಗಲೇ ಬ್ರಹ್ಮ ಜ್ಞಾನ ಅನ್ವೇಷಣೆಯು ಆರಂಭವಾಗ್ತದೆ. ಅದ್ವಯವಾದಂಥ ನಿರಂಜನ ತತ್ವ ಗುರುಭಕ್ತಿಯಲ್ಲಿ ಅಡಕವಾಗ್ತದೆ. ಆ ಗುರುಭಕ್ತಿ ಒಳಗ ಅಂಥ ಒಂದು ನಿರಂಜನ ತತ್ವ ಅಡಕವಾಗಿರ್ತದೆ. ಗುರುಭಕ್ತಿಯಿಂದಲೇ ಬ್ರಹ್ಮಜ್ಞಾನ, ಬ್ರಹ್ಮಾನುಭವ ಉಂಟಾಗ್ತದೆ. ದೇಹಭಾವದಿಂದಲೂ ಜೀವಭಾವನೆಯಿಂದಲೂ ಭವದಲ್ಲಿ ಕಂಗೆಟ್ಟು ಕುಳಿತಂಥ ಈ ಜೀವಿಯ ಕೈ ಹಿಡಿದು ಉದ್ಧರಿಸುವಂಥ ಮಹಾಮೂರ್ತಿ ಯಾರಾದರೂ ಈ ಜಗತ್ತಿನಲ್ಲಿ ಇದ್ದರೆ ಅವರೇ ಸದ್ಗುರುಗಳು. ಗುರು ರೂಪದೇಶವಾದಂಥ ಗುರುವಿನ ಉಪದೇಶದ ಸಾರರೂಪವಾದಂಥ ಬೋಧನೆಯಿಂದಲೇ ನರನು ನಾರಾಯಣನಾಗ್ತಾನೆ. ಈ ರೀತಿಯಾಗಿ ಅನೇಕ ವಿಧವಾಗಿ ದತ್ತಾತ್ರೇಯ ಗುರುಗಳು ಮಚೇಂದ್ರನಿಗೆ ಬಹಳ ಪ್ರೇಮದಿಂದ ಭಕ್ತಿ ಸಾರವನ್ನು ಉಪದೇಶ ಮಾಡ್ತಾರೆ. ಗುರುವಿನ ಮಹತ್ವವನ್ನು, ಸದ್ಗುರುವಿನ ಮಹತ್ವವನ್ನು, ಈ ಪರಬ್ರಹ್ಮದ ವ್ಯಾಪಕತೆಯನ್ನು ಸ್ವಚ್ಛಂದವಾಗಿ ತಿಳಿಸಿಕೊಡ್ತಾರೆ. ಆಗ ಮಚ್ಚೇಂದ್ರನಿಗೆ ಈ ಗುರುವಿನ ಉಪದೇಶವನ್ನು, ದತ್ತಾತ್ರೇಯನ ಉಪದೇಶದ ಮಾತುಗಳನ್ನು ಕೇಳಿರುವಂಥ ಮಚ್ಚೇಂದ್ರನಿಗೆ ಬ್ರಹ್ಮಾನಂದ, ಬ್ರಹ್ಮಜ್ಞಾನ ಪ್ರಾಪ್ತಿಯಾಗ್ತದೆ. ಆನಂದ ಗ್ರಂಥಿ ಛೇದನವಾಗ್ತದೆ. ಅಭಿನ್ನವಾದಂಥ ಗುರುವಾಕ್ಯ ಶ್ರವಣದಿಂದ ಮಚೇಂದ್ರನಲ್ಲಿ ಬ್ರಹ್ಮಜ್ಞಾನವು ಪ್ರಕಾಶಿಸತೊಡಗಲಿಕ್ಕೆ ಪ್ರಾರಂಭವಾಗ್ತದೆ. ಬ್ರಹ್ಮ ಬೋಧೆಯನ್ನು ಮಾಡಿರುವಂಥ ದತ್ತ ಗುರುವಿನ ಪಾದಕಮಲಗಳಿಗೆ ಸಾಷ್ಟಾಂಗ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಆಗ ಈ ಮಚ್ಚೇಂದ್ರನಲ್ಲಿರುವಂಥ ಜ್ಞಾನ ಬಲ್ತಿದೆಯೋ ಇಲ್ಲೋ ಅನ್ನೋದನ್ನು ಪರೀಕ್ಷೆ ಮಾಡುವ ಸಲುವಾಗಿ ದತ್ತಾತ್ರೇಯ ಗುರುಗಳು ಕೇಳ್ತಾರೆ. ಏನಂತ ಪ್ರಶ್ನೆ ಕೇಳ್ತಾರೆ ಅಂತಂದರೆ, ಮಚ್ಚೇಂದ್ರ, ವಿಷ್ಣು ಹಾಗೂ ಶಂಕರರು ಅವ್ರು ಎಲ್ಲಿದಾರ ಅಂತ ಕೇಳಿದ್ರಂತೆ. ಅದಕ್ಕೆ ಮಚ್ಚೇಂದ್ರ ಉತ್ತರ ಕೊಡ್ತಾನೆ ನೋಡ್ರಿ. ಸದ್ಗುರು ಸಾಧನಾಥನೇ, ದತ್ತಾತ್ರೇಯ ಗುರುನಾಥನೇ, ಎಲ್ಲ ಕಡೆ ಈಶ್ವರನಾದಂಥ ನೀನೇ ತುಂಬಿರುವಾಗ ನೀನಿಲ್ಲದ ಸ್ಥಳ ಇಲ್ಲ. ನೀನೇ ಈಶ್ವರ, ನೀನೇ ವಿಷ್ಣು, ನೀನೇ ಬ್ರಹ್ಮ. ಪರಬ್ರಹ್ಮ ಸ್ವರೂಪನಾದಂಥ ನೀನು ಈ ಜಗತ್ತಿನ ಉದ್ಧಾರಕ್ಕಾಗಿ ಅನೇಕ ನಾಮರೂಪಗಳನ್ನು ಧರಿಸಿ ಬಂದಿರುವೆ.
ಸದ್ಗುರು ಭಗವಂತನಾದಂಥ ನೀನೇ ಆತ್ಮಸ್ವರೂಪನಾಗಿ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ನನ್ನಲ್ಲಿಯೂ ವಾಸವಾಗಿರುವೆ. ಅಲ್ಲಿ ಬೇರೊಂದಕ್ಕೆ ಪ್ರವೇಶವೇ ಇಲ್ಲವಾಗಿದೆ. ನೀನು ಅನೇಕನಾಗಿ ತೋರುತ್ತಿದ್ದರೂ ಸಹ ಬ್ರಹ್ಮಣೆಯಾಗಿ, ಏಕಮೇವ ಪರಬ್ರಹ್ಮನೆಯಾಗಿ ಎಲ್ಲವನ್ನ ನಡೆಸುತ್ತಿರುವೆ ನೀನು. ಇಷ್ಟು ಮಚ್ಚೇಂದ್ರನಾಥ ಏನು ಉತ್ತರ ಕೊಟ್ಟನೋ ಈ ಉತ್ತರದಿಂದ ಸಂತುಷ್ಟನಾದಂಥ ದತ್ತಾತ್ರೇಯನು ಈ ಏಕ ತತ್ವವನ್ನು, ಪರಮಾತ್ಮ ತತ್ವವನ್ನು, ಜೀವಾತ್ಮ ತತ್ವವನ್ನು ಮಚೇಂದ್ರ ಚೆನ್ನಾಗಿ ಅರ್ತಿದ್ದಾನೆ ಅನ್ನೋದನ್ನು ತಿಳ್ಕೊಂಡ್ರಂತ ದತ್ತಾತ್ರೇಯ ಗುರುಗಳು. ಆತನ ಕೈ ಹಿಡಿದು ಶಂಕರನ ಬಳಿಗೆ ಕರೆದೊಯ್ತಾರೆ. ಶಿವನೂ ಸಹ ಈತ ಕವಿ ನಾರಾಯಣನ ಅವತಾರಿಯಾಗಿರುವಂಥ ಈತ ಇವನನ್ನು ಆಲಂಗಿಸಿ ಪರಮಾತ್ಮನು ಸಹಿತ ಗುರುದತ್ತನನ್ನು ಕುರಿತು ಗುರುದೇವ ದತ್ತನೇ ಈ ಮಚೇಂದ್ರನಿಗೆ ಸಕಲ ಸಿದ್ಧಿಗಳ ಪಾಠ ಅಭ್ಯಾಸವನ್ನು ಮಾಡಿಸಿದರೆ ಈ ನಾಥ ಸಂಪ್ರದಾಯದ ಪ್ರಾರಂಭ ಸುಗಮ ರೀತಿಯಿಂದ ಆಗಲಿಕ್ಕೆ ಸಹಾಯವಾಗ್ತದೆ. ಅದಕ್ಕಾಗಿ ಅಧ್ಯಾತ್ಮ ವಿದ್ಯೆ, ಯೋಗ ವಿದ್ಯೆ, ಸರ್ವೋಚ್ಚ ವಿದ್ಯೆ ಎಲ್ಲವನ್ನ ಈತನಿಗೆ ಪ್ರಾಪ್ತಿ ಮಾಡಬೇಕು ಅಂಥೇಳಿ ದತ್ತಾತ್ರೇಯ ಗುರುಗಳಿಗೆ ಸಾಕ್ಷಾತ್ ಪರಬ್ರಹ್ಮ, ಸಾಕ್ಷಾತ್ ಪರಮಾತ್ಮ ದತ್ತಾತ್ರೇಯನಿಗೆ ತಿಳಿಸಿಕೊಡ್ತಾನೆ. ಈ ರೀತಿ ದತ್ತಾತ್ರೇಯರಿಂದ ಎಲ್ಲ ಉಪದೇಶವನ್ನು ಪಡೆದಂಥ ಮಚ್ಚೇಂದ್ರನಾಥ ಒಂದು ಅಂತರ್ಜ್ಞಾನಿಯಾಗಿ, ಆತ್ಮಜ್ಞಾನಿಯಾಗಿ ಕೆಲವು ಪುಣ್ಯ ಸ್ಥಳಗಳನ್ನು, ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡುತ್ತಾ ಆ ಕಡೆ ಈ ಕಡೆ ತೆರಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಮಚ್ಚೇಂದ್ರನಾಥನು ತೀರ್ಥಯಾತ್ರೆಯನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಒಂದು ಬಂಗಾಲದ ಚಂದ್ರಗಿರಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬರ್ತಾರೆ. ಆ ಗ್ರಾಮದೊಳಗ ಸರ್ವೋಪದಯಾಳ ಅನ್ನುವಂಥ ಹೆಸರಿನ ಗೌಡ ಸಾರಸ್ವತ ಬ್ರಾಹ್ಮಣನೊಬ್ಬ ಇರ್ತಾನೆ ಆ ಊರೊಳಗ. ಆತನಿಗೆ ಸರಸ್ವತಿ ಅನ್ನುವಂಥ ಒಬ್ಬ ಗುಣವಂತಿ, ಸೌಂದರ್ಯವತಿ ಹೆಂಡತಿ ಇರ್ತಾಳೆ. ಅವರಿಗೆ ಭಾಳ ದಿನ ಆದರೂ ಸಹ ಮಕ್ಕಳಾಗಿರಲಿಲ್ಲ. ಬಹಳ ನೊಂದದ ಜೀವನವನ್ನು, ನೋವಿನ ಜೀವನದಲ್ಲಿ ಅವರು ಕಾಲ ಕಳಿತಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ದತ್ತಾತ್ರೇಯ ಗುರುಗಳ ಅನುಗ್ರಹವನ್ನು ಪಡ್ಕೊಂಡಂತಹ ಮಚ್ಚೇಂದ್ರನಾಥ ಅದೇ ಸಂದರ್ಭದಲ್ಲಿ ಅಲ್ಲಿ ಇರ್ತಾರೆ. ಆ ದಂಪತಿಗಳು ಯೋಗ್ಯವಾದಂಥ ಒಬ್ಬ ಪುತ್ರ ಹುಟ್ಟಿದರೆ ಆ ಪುತ್ರನಿಂದ ಇಹ ಮತ್ತು ಪರಲೋಕಗಳ ಒಂದು ಸೌಖ್ಯವನ್ನು ನಾವು ಹೊಂದಬಹುದು. ಆ ಮಕ್ಕಳ ಚಿಂತೆ ಒಳಗೆ ಅವರು ಕಾಲ ಕಳಿತಿರ್ತಾರೆ. ಅಂಥ ಸಂದರ್ಭದಲ್ಲಿ ಆ ಸರ್ವೋಪದಯಾಳನ ಮನೆಗೆ ಒಂದು ದಿವಸ ಮಚೇಂದ್ರನಾಥ ಭಿಕ್ಷೆಗಾಗಿ ಬರ್ತಾನೆ. ಮನೆಯಂಗಳದಲ್ಲಿ ನಿಂತುಕೊಂಡು ಆ ಭವತಿ ಭಿಕ್ಷಾಂದೇಹಿ ಅಂತಾನೆ ಮಚೇಂದ್ರನಾಥ. ಆಗ ಆ ಶಬ್ದವನ್ನು ಕೇಳಿರುವಂಥ ಆ ದಂಪತಿಗಳು, ಆ ಸರಸ್ವತಿ ಅನ್ನುವಂಥ ಆ ಮನೆಯೊಡತಿ ಹೊರಗೆ ಬಂದು ನೋಡ್ತಾಳೆ. ಆ ಭಿಕ್ಷುಕನನ್ನು ಕಂಡು ನಮಸ್ಕರಿಸ್ತಾಳೆ. ಆ ಒಳಗೆ ಹೋಗಿ ಒಂದು ಭಿಕ್ಷೆಯನ್ನು ತಂದು ಆ ಭಿಕ್ಷುಕನ ಜೋಳಿಗೆ ಒಳಗೆ ಹಾಕ್ತಾಳೆ. ಆಗ ಪುತ್ರ ಸಂತತಿ ಇಲ್ಲದ ತಮ್ಮ ಪರಿಸ್ಥಿತಿಯನ್ನ ಆ ಮಚೇಂದ್ರನಾಥನಲ್ಲಿ ಹೇಳಿಕೊಳ್ತಾಳೆ. ಮಚೇಂದ್ರನಾಥ ಭಿಕ್ಷುಕನ ರೂಪದಲ್ಲಿ ಬಂದು ಭಿಕ್ಷಾಂದೇಹಿ ಅಂದಾಗ ಆ ಮಚೇಂದ್ರನಾಥನನ್ನ ಅರ್ಥೈಸಲಾಗದ ಆ ಸರಸ್ವತಿ ಭಿಕ್ಷೆಯನ್ನು ಕೊಟ್ಟು ತನಗೆ ಪುತ್ರ ಸಂತಾನ ಇಲ್ಲದ್ದನ್ನ ಮನವರಿಕೆ ಮಾಡಿ ಒಂದಿಷ್ಟೇನಾದರೂ ಬೇಡಿಕೊಂಡ್ರೆ ಇವರಿಗೆ ಮಕ್ಕಳಾಗಬಹುದು ಅನ್ನುವಂಥ ಆಶಾಭಾವನೆ ಹೊಂದಿರ್ತಾಳೆ. ಭಾಳಷ್ಟು ಈಕೆಯ ನೋವಿನ ಒಂದು ಸ್ಥಿತಿಯನ್ನು ನೋಡಿರುವಂಥ ಮಚೇಂದ್ರನಾಥನಿಗೆ ಒಂದಿಷ್ಟು ಕರುಣೆ ಬರ್ತದೆ. ಸಾಧುವರ್ಯರೇ, ಪುತ್ರ ಪ್ರಾಪ್ತಿಗಾಗಿ ಏನಾದರೂ ಒಂದಿಷ್ಟು ಉಪಾಯವಿದ್ದರೆ ದಯವಿಟ್ಟು ಹೇಳಿ ನನಗೆ ಕೃಪೆ ಮಾಡಬೇಕು. ತಾವು ಹೇಳಿದಂತೆ ನಾನು ನಡ್ಕೊಳ್ತೇನೆ ಅಂತೇಳಿ ಕೈ ಜೋಡಿಸಿ ನಿಲ್ತಾಳೆ. ಆಗ ಮಚ್ಚೇಂದ್ರನಾಥ ಆಕೆಗೆ ಕೃಪೆ ಮಾಡಲು ಇಚ್ಛಿಸಿ ತನ್ನ ಬಳಿ ಇರುವಂಥ ವಿಭೂತಿಯನ್ನು ತೆಗೆದು ಆ ಸೂರ್ಯ ಮಂತ್ರವನ್ನು ಪಠನೆ ಮಾಡಿ ಆ ವಿಭೂತಿಯನ್ನು ಸಾಧ್ವಿಯಾದಂಥ ಸರಸ್ವತಿಯ ಕೈಗೆ ಕೊಡುತ್ತಾ, ಸಾಧ್ವಿಮಣಿ ಸರಸ್ವತಿಯೇ, ಇಂದಿನ ದಿವಸ ನೀವು ಊಟ ಮಾಡಿ ಮಲಗುವ ಮೊದಲು ನಿರ್ಮಲವಾದಂಥ ಸ್ವಚ್ಛಂದ ಮನಸ್ಸಿನಿಂದ ಇಷ್ಟ ದೇವತೆಯನ್ನು ಸ್ಮರಣೆ ಮಾಡಿ ನಿನ್ನ ಪತಿದೇವನ ಸೇವೆ ಮಾಡಿ ಆತನ ಚರಣಗಳಿಗೆ ವಂದಿಸಿ ಇನ್ನೇನು ನಿದ್ರೆ ಬರ್ತದೆ ಅನ್ನುವಂಥ ಸಮಯದೊಳಗೆ ಈ ವಿಭೂತಿಯನ್ನು ಹಣೆಗೆ ಸ್ಪರ್ಶಿಸಿಕೊಂಡು ಅದನ್ನು ಹೀಗೆ ಆ ವಿಭೂತಿಯನ್ನು ಸೇವನೆ ಮಾಡಿ ನೀವು ಈ ರೀತಿ ಆಚರಿಸಿದರೆ ನಿಮಗೆ ಖಂಡಿತ ಮಕ್ಕಳು ಆಗ್ತವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿನ್ನ ಒಡಲಿನಿಂದ ಒಬ್ಬ ಸಾಕ್ಷಾತ್ ಹರಿನಾರಾಯಣ ಅವತಾರ ಆಗ್ತಾನೆ, ಈ ಜಗದಲ್ಲಿ ಬಹುಖ್ಯಾತನಾಗ್ತಾನೆ. ಮುಂದೆ ಇಷ್ಟು ಹೇಳಿದ ಕೂಡಲೇ 12 ವರ್ಷ ಆದ ಮೇಲೆ ನಾನು ಮತ್ತೆ ಇಲ್ಲಿ ಬರ್ತೇನೆ. ಆಗ ನಿನ್ನ ಪುತ್ರನಿಗೆ ಸರಿಯಾಗಿ 12 ವರ್ಷಗಳು ತುಂಬಿರ್ತವೆ. ಆಗ ನಾನು ಬಂದು ಆತನಿಗೆ ನಮ್ಮ ಈ ನಾಥ ಸಂಪ್ರದಾಯದ ಉಪದೇಶವನ್ನು ಮಾಡ್ತೇನೆ.
ಆತನಿಗೆ ಸರ್ವ ಸಿದ್ಧಿಗಳು ಪ್ರಾಪ್ತಿಯಾಗ್ತವೆ. ಈ ವಿಭೂತಿಯನ್ನು ಸಾಮಾನ್ಯ ಅಂತ ಹೇಳಿ ನೀನು ಯಾವ ಕಾಲಕ್ಕೂ ಕಡೆಗಣಿಸಬೇಡ ಅಂಥೇಳಿ ನುಡಿಯುತ್ತಾ ಆ ವಿಭೂತಿಯನ್ನು ಆಕೆಯ ಕೈ ಒಳಗೆ ಕೊಟ್ಟು ಆ ಮಚ್ಚೇಂದ್ರನಾಥ ಅಲ್ಲಿಂದ ಮಾಯವಾಗ್ತಾನೆ. ಆಗ ಸರಸ್ವತಿಗೆ ಬಹಳ ಸಂತೋಷವಾಗ್ತದೆ. ಆ ವಿಭೂತಿಯನ್ನು ಭದ್ರವಾಗಿ ಇಟ್ಟು ಬರ್ತಾಳೆ. ನಾಲ್ಕೈದು ಜನ ಹೆಣ್ಮಕ್ಳು ಅವಳ ಮನೆ ಮುಂದೆ ಒಂದಿಷ್ಟು ಹರಟೆ ಹೊಡೆಯುತ್ತಾ ಕೂತಿರ್ತಾರೆ. ಆ ಸರಸ್ವತಿ ಯಾಕೆ ಹೊರಗೆ ಬರ್ತಾ ಇಲ್ಲ ಅಂಥೇಳಿ ಒಂದಿಷ್ಟು ಸರಸ್ವತಿಯನ್ನು ಕರೀತಾರೆ ಆ ಗೆಳತಿಯರು. ಆಗ ಆ ಮಚೇಂದ್ರನಾಥ ಪುತ್ರ ಸಂತೃಪ್ತಿಗಾಗಿ ನನಗೆ ವಿಭೂತಿಯ ಒಂದು ವಿಚಾರವನ್ನು, ವಿಭೂತಿ ಕೊಟ್ಟದ್ದನ್ನು ಎಲ್ಲ ಗೆಳತಿಯರಿಗೆ, ವಾರಿಗೆ ಹೆಣ್ಣು ಮಕ್ಕಳಿಗೆ ಹೇಳ್ಕೊಳ್ತಾಳೆ. ಅದರಲ್ಲೇ ಒಬ್ಬ ಹೆಣ್ಣು ಮಗಳು ಬಹಳ ನಾಸ್ತಿಕ ಬುದ್ಧಿಯವಳವಳು. ಆ ಸರಸ್ವತಿಯನ್ನು ನೋಡಿ, ಇಂಥ ಒಬ್ಬ ಗೋಸಾವಿಗಳು ದಿನಕ್ಕೆ 18 ಜನ ಬರ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಯಾ ಮಂತ್ರದ ವಿಭೂತಿಯನ್ನು ಕೊಟ್ಟು ಹೋಗ್ತಾರೆ, ಅವರು ನಡೆಯುವುದೊಂದು ನುಡಿಯುವುದೊಂದು, ಅಂಥವರಿಂದ ನೀವು ಮೋಸ ಹೋಗಬಾರ್ದು ಅಂಥೇಳಿ ಅವರೆಲ್ಲ ಈ ರೀತಿ ವಿಭೂತಿ ಕೊಟ್ಟರೆ ಮಕ್ಕಳಾಗ್ತವೇನು ಹೀಗೆಲ್ಲ ಮಾತಾಡಿದ್ರಂತೆ. ಆ ಎಲ್ಲ ಸ್ತ್ರೀಯರ ಮಾತಿನಿಂದ ನೋವಿನ ಮಾತನ್ನು ಕೇಳಿರುವಂಥ ಸರಸ್ವತಿಯಲ್ಲಿ ಒಂಥರ ಮನೋವಿಕಾರ ಆಗ್ತದೆ. ಕುರುಡನ ಬೆನ್ನು ಹಿಡಿದು ದಾರಿ ಸಾಗಿದರೆ ಇನ್ನೇನಾಗ್ತದೆ? ಅಲ್ಲಿ ಬಂದಿರತಕ್ಕಂಥ ಸ್ತ್ರೀಯರ ಮಾತುಗಳಿಂದ ಸರಸ್ವತಿಯಲ್ಲಿ ಒಂದು ಸಾಧುವಿನಲ್ಲಿ ಇರಬೇಕಾದಂಥ ವಿಶ್ವಾಸ ಅದು ಮಾಯವಾಗ್ತದೆ, ಹೊರಟು ಹೋಗ್ತದೆ. ಅಂಥ ಸಂದರ್ಭದಲ್ಲಿ ತಿರಸ್ಕಾರ ಭಾವನೂ ಸಹ ಅವಳಲ್ಲಿ ಬರ್ತದೆ. ಮಚೇಂದ್ರನು ಅನುಗ್ರಹಿಸಿರುವಂತಹ ವಿಭೂತಿಯನ್ನು ಆ ಒಂದು ತಿಪ್ಪಿ ಒಳಗ, ಗುಂಡಿ ಒಳಗೆ ಎಸೆದು ಬಿಡ್ತಾಳೆ ಆ ಸರಸ್ವತಿ. ಜ್ವರದಿಂದ ನಾಲಿಗೆ ಕೆಟ್ಟರೆ ಅಮೃತದಂಥ ಕ್ಷೀರವು ವಿಷದಂತೆ ಕಹಿಯಾಗಿ ತೋರ್ತದೆ. ಹಾಗೆ ಅದರಂತೆ ಅನ್ಯರ ವ್ಯರ್ಥವಾದ ಮಾತಿನಿಂದ ತನ್ನ ಸಾಧು ಶಕ್ತಿಯನ್ನು ಕಳೆದುಕೊಂಡು ಸರಸ್ವತಿಗೆ ಮಚೇಂದ್ರನು ಅನುಗ್ರಹಿಸಿರುವಂಥ ಆ ಮಹಾವಿಭೂತಿಯ ವಿಭೂತಿ ಬಹಳಷ್ಟು ಹೀನವಾಗಿ ತೋರ್ತದೆ ಆಕೆಗೆ. ಅವಳು ಒಂದಿಷ್ಟೂ ತಡ ಮಾಡದೆ ಅವಿವೇಕವುಳ್ಳವಳಾಗಿ ನೇರವಾಗಿ ಆ ತಿಪ್ಪೆ ಗುಂಡಿಯಲ್ಲಿ ಅದನ್ನು ಚೆಲ್ಲಿ ಕೈ ತೊಳೆದುಕೊಂಡು ಬರ್ತಾಳೆ. ಎಂಥ ಒಂದು ದುರ್ದೈವದ ಸ್ಥಿತಿ ಆಕೆಗೆ ಬರ್ತದೆ. ಮುಂದೆ ಅವಳಿಗೆ ಮಕ್ಕಳಾಗಲಿಲ್ಲ, ಮಕ್ಕಳಾಗುವುದೂ ಇಲ್ಲ. ಒಬ್ಬ ಮಹಾತ್ಮರ, ಸಾಧು ಸಂತರ, ಒಬ್ಬ ನಾಥ ಅವಧೂತರ ಒಂದು ನುಡಿಯನ್ನು, ಅವರ ವಿಚಾರಗಳನ್ನು ಯಾರು ವಿರೋಧಿಸ್ತಾರೋ ಅಂಥವರಿಗೆ ದುರ್ಗತಿ ಬರ್ತದೆ ಅನ್ನುವಂಥ ಒಂದು ಮಾತು. ಇಂಥ 10 ಹಲವಾರು ಪವಾಡಗಳನ್ನು ಮಚೇಂದ್ರನಾಥರು ತಮ್ಮ ಈ ನಾಥ ಸಂಪ್ರದಾಯದಲ್ಲಿ ಮಾಡಿದರೆ ಪುಣ್ಯಾತ್ಮರೇ. ಇನ್ನೂ ಸಾಕಷ್ಟು ವಿಚಾರಗಳನ್ನು ನಾವು ಮಚೇಂದ್ರನಾಥನ ಕುರಿತು ತಿಳಿಯೋದದ. ತಾವೆಲ್ಲ ಈ ವಿಡಿಯೋವನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಓಂ ಶಾಂತಿ.